ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನ ಮೆಟ್ಟಿ ನಿಂತು ಹೋರಾಡಿದಾಗ ಮಾತ್ರ ಜೀವನದಲ್ಲಿ ಯಶಸ್ಸು ನಮ್ಮದಾಗತ್ತೆ. ಇದಕ್ಕೊಂದು ಉತ್ತಮ ನಿದರ್ಶನ ಮಹಾರಾಷ್ಟ್ರದ ಹಿಂಗೋಲಿ ಜಿಲ್ಲೆಯ ಕಲಂನೂರಿ ಎಂಬ ಸಣ್ಣ ಹಳ್ಳಿಯ ನಿವಾಸಿ ಇಪ್ಪತ್ತೆಂಟು ವರ್ಷದ ಅನಿಕೇತ್. ದಿನಗೂಲಿ ಕೆಲಸ ಮಾಡುತ್ತಲೇ ಮಹಾರಾಷ್ಟ್ರ ಸಾರ್ವಜನಿಕ ಸೇವಾ ಆಯೋಗದ ನ್ಯಾಯಾಂಗ ಸೇವಾ ಪರೀಕ್ಷೆ ಬರೆದು ಇಪ್ಪತ್ತಾರನೇ ರ್ಯಾಂಕ್ ಗಳಿಸಿ ನ್ಯಾಯಾಧೀಶರಾಗಿದ್ದಾರೆ. ಈ ಮೂಲಕ ಇವರು ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ತಾಯಿ ದಿನಗೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದ ಕುಟುಂಬದಲ್ಲಿ ಏಕೈಕ ಆದಾಯ ಗಳಿಸುವ ಸದಸ್ಯೆಯಾಗಿದ್ದರಿಂದ ಕುಟುಂಬದ ಆದಾಯ ಸೀಮಿತವಾಗಿತ್ತು. ಅಂತಹ ಪರಿಸ್ಥಿತಿಯಲ್ಲಿಯೂ ಅನಿಕೇತ್ ತನ್ನ ಶೈಕ್ಷಣಿಕ ವೆಚ್ಚವನ್ನ ಪೂರೈಸಲು ದಿನಗೂಲಿ ಕಾರ್ಮಿಕನಾಗಿಯೂ ಕೆಲಸ ಮಾಡಬೇಕಾಯಿತು. ಮುಖ್ಯ ಪರೀಕ್ಷೆಗೆ ತಯಾರಿ ನಡೆಸಲು ಪುಸ್ತಕಗಳನ್ನ ಖರೀದಿಸಲು ಹಣವಿಲ್ಲದೆ ಸ್ನೇಹಿತರ ಸಹಾಯದಿಂದ ಮುನ್ನುಗ್ಗಿದ್ರು. ಕುತೂಹಲಕಾರಿ ವಿಷಯ ಅಂತ ಹೇಳಿದ್ರೆ, ಅನಿಕೇತ್ ತಮ್ಮ ಮೊದಲ ಪ್ರಯತ್ನದಲ್ಲೇ ಯಶಸ್ಸನ್ನ ಸಾಧಿಸಿದ್ದಾರೆ. ಅನಿಕೇತ್ ಮಹಾರಾಷ್ಟ್ರ ಸಾರ್ವಜನಿಕ ಸೇವಾ ಆಯೋಗದ ಸಿವಿಲ್ ನ್ಯಾಯಾಧೀಶ ಜೂನಿಯರ್ ಮಟ್ಟ ಮತ್ತು ಪ್ರಥಮ ದರ್ಜೆ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಪರೀಕ್ಷೆಯಲ್ಲಿ ಅನಿಕೇತ್ಗೆ ಇಪ್ಪತ್ತಾರನೇ ರ್ಯಾಂಕ್ ಬಂದಿದ್ದು ಕುಟುಂಬದಲ್ಲಿ ಸಂಭ್ರಮ ಮನೆ ಮಾಡಿದೆ. ಅನಿಕೇತ್ ಸರಳ ರೈತ ಕುಟುಂಬದಿಂದ ಬಂದವರು. ತನ್ನ ಯಶಸ್ಸಿಗೆ ತನ್ನ ತಾಯಿ ಹಾಗೂ ಜೀವನದ ಪ್ರತಿಯೊಂದು ತಿರುವಿನಲ್ಲಿಯೂ ಬೆಂಬಲ ನೀಡಿದ ಮತ್ತು ಮಾರ್ಗದರ್ಶನ ನೀಡಿದ ಶಿಕ್ಷಕರು ಮತ್ತು ಸ್ನೇಹಿತರಿಗೆ ಸಲ್ಲತ್ತೆ ಎಂದು ಅನಿಕೇತ್ ಹೇಳಿದ್ದಾರೆ.